ಅಂದರೆ ತಾಲೂಕಲ್ಲಿ ನೀವು ಸುತ್ತ ನೋಡಿದ್ರಿ ಯಾವ ಥರ ಜನ ಇದು ಮಾಡ್ತಾಯಿದ್ದಾರೆ. ಇವತ್ತು ತಾಲೂಕಲ್ಲಿ ಯಾವುದೇ ಒಂದು ಹೆಚ್ಚು ಕಮ್ಮಿ ಒಂದು ಹದಿನೈದು ವರ್ಷದಿಂದ ಈ ಥರ ಯಾವುದೂ ಇಷ್ಟು ಅದ್ಧೂರಿಯಾಗಿ ತಾಲೂಕಲ್ಲಿ ಅವ್ರು ಯಾವುದೇ ಥರ ಏನು ಮಾಡಿದಿರಿ ಅಂತ ಗೊತ್ತಿಲ್ಲ ನನಗೆ. ಅವ್ರಿಗೆ ಇವತ್ತು ಬಂದಿರೋದಷ್ಟೇ, ಏನು ನಾವು ಮಾಡಿದ್ದೀವಿ, ಪ್ರಿಪ್ರೇಷನ್ ಏನು ರೆಡಿ ಮಾಡಿದ್ದೀವಿ ಅನ್ನೋದು ಅವ್ರಿಗೆ ಇವತ್ತರೆಗೂ ಗೊತ್ತಿಲ್ಲ. ಸರ್ಪ್ರೈಸು ನಾವು ನಾವೇನು ಅವ್ರಿಗೆ ಹೇಳಿಲ್ಲ, ನಾವು ಮಾಡಿರೋದು, ಕಾರ್ಯಕರ್ತರೆಲ್ಲ ಮಾಡಿರೋದು. ಆ ಸರ್, ಮೈಸೂರಿಂದ ಹುಣಸೂರು ಗಂಟೆ ಅವ್ರ ಅಭಿಮಾನ ಸರ್ ನಮಗೆ. ತಾಲೂಕಲ್ಲಿ ನಾವೇನಾರು ಇದ್ದೀವಿ ನಾವೆಲ್ಲ ಅಂದರೆ ಇವತ್ತೇನಾದ್ರು ಶ್ರೀ ಅರವೆ ಶ್ರೀಧರ್ ಅಂತ ಹೆಸರು ತೋರಿಸ್ತಾ ಇದೀವಿ ಅಂದರೆ ಅವ್ರು ಕೊ ಅವ್ರು ನನ್ನನ್ನು ಬೆಳೆಸಿರೋ ರೀತಿ ಇವತ್ತು ತಾಲೂಕು ನಿಮ್ಮ ಮೈಸೂರು ಡಿಸ್ಟಿಕ್ ಆಗಲಿ, ಅರವೆ ಹುಣಸೂರು ತಾಲೂಕಲ್ಲಾಗಲಿ, ಒಬ್ಬ ಅರವೆ ಸಣ್ಣ ಸಾಮಾನ್ಯ ಒಬ್ಬ ಬಡ ರೈತನ ಮಗ ಇವತ್ತು ಈ ಮಟ್ಟಕ್ಕೆ ಆ ಒಂದು ನಾವು ನಿಂತಿದ್ದೀವಿ. ಅಲ್ಲಿಂದ ಪಾಂಪ್ಲೆಟ್ಸ್ ಹಾಕವ್ರೆ ಶ್ರೀಧರ್ ಅರವೆ ಶ್ರೀಧರ್ ಅಂತ ನಾಲ್ಕು ಜನ ಮಾತಾಡ್ತಾರೆ ಅಂದರೆ ಅವರ ಕೊಡುಗೆ ನನಗೆ ಅಪಾರ.
ಹೋದ ವರ್ಷವೇ ಪ್ಲ್ಯಾನ್ ಮಾಡಿದ್ದು ನಾವು ಮತ್ತು ಶ್ರೀಧರು, ಆಂಬುಲೆನ್ಸನ್ನು ಕೊಡಬೇಕು ಈ ಒಂದು ತಾಲೂಕಿಗೆ ಅಂತ ಒಂದು ಪ್ಲ್ಯಾನ್ ಮಾಡಿದ್ದು. ಅದು ಕೊನೆ ಹಂತದಲ್ಲಿ ಇದಾಯಿತು. ಈ ವರ್ಷ ನಾವು ಆಂಬುಲೆನ್ಸ್ನ ಕೊಟ್ಟಿದ್ದೀವಿ. ನಮ್ಮ ಶಾಸಕರಿಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಆಗಿದೆ. ಅಂದರೆ ಅವ್ರಿಗೆ ಭಾಳ ಖುಷಿಯಾಗಿದೆ. ಅವರು ನಿರೀಕ್ಷೆ ಮಾಡಿಕೊಂಡಿರಲಿಲ್ಲ, ಅಂದರೆ ಭಾಳ ಖುಷಿಯಾಗಿದೆ ಅವ್ರಿಗೆ. ಅವರು ಒಂದು ಈ ಒಂದು ತಾಲೂಕಿಗೆ ಈ ಥರ ಎಲ್ಲ ಕಾರ್ಯಕ್ರಮಗಳು ಕೊಡಬೇಕು ಅಂತ ಅವ್ರ ಮನಸ್ಸಲ್ಲಿದೆ. ಅದರಿಂದ ನಾವು ಕಾರ್ಯಕರ್ತರುಗಳೆಲ್ಲ ಮಾಡಿ ಸೇರಿ ಮಾಡಿದಾಗ ಅವ್ರು ಭಾಳ ಖುಷಿಯಾಗಿದೆ.
ಅಲ್ಲ, ಹರೀಶ್ ಗೌಡರು ಯಾವಾಗಲೂ ಬರ್ತ್ಡೇಗೆ ಖರ್ಚೇನು ಮಾಡಲ್ಲ. ನಾವೇನು ಮುಖಂಡರು, ಕಾರ್ಯಕರ್ತರು, ಅವ್ರ ಹಿತೈಷಿಗಳು, ಅವ್ರ ಅಭಿಮಾನಿಗಳು ಎಲ್ಲ ಸೇರಿ ಬರ್ತ್ಡೇ ಕಾರ್ಯಕ್ರಮನ ಪ್ರತಿ ವರ್ಷ ಆಯ ಆಯೋಜನೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅದೇ ರೀತಿಯಲ್ಲಿ ಈ ಸಲ ವಿಶೇಷವಾಗಿ ಏನಾದರೂ ಮಾಡಬೇಕು ಅಂಥೇಳಿ ಎಲ್ಲ ನಮ್ಮ ಮುಖಂಡರುಗಳೆಲ್ಲ ಕೂತು ಮಾತಾಡಿದಂಥ ಸಂದರ್ಭದಲ್ಲಿ ಒಂದು ಆ್ಯಂಬುಲೆನ್ಸ್ನ ವಿತರಣೆ ಮಾಡೋಂಥದ್ದು ನಮ್ಮ ಸಾರ್ವಜನಿಕರಿಗೆ ಹುಣಸೂರು ಆಸ್ಪತ್ರೆಗೆ. ಹಾಗೆ ನಮ್ಮ ಬಿಳಿಕೆರೆ ಭಾಗದಲ್ಲಿ ಕಳೆದ ಒಂದು ಹತ್ತು ವರ್ಷದಿಂದ ಯಾವುದೇ ಆಕ್ಸಿಡೆಂಟ್ ಆಗಲಿ, ಅನಾಥ ಶವ ನೀರಿಗೆ ಬಿದ್ದಂಥಲ್ಲಿ, ಬೆಂಕಿಗೆ ಸುಟ್ಟ ಅನಾಥ ಶವಗಳೇ ಇರ್ಬೋದು, ಆಕ್ಸಿಡೆಂಟ್ ಇರ್ಬೋದು, ಮಂಜು ಅನ್ನೋ ಒಬ್ಬ ಏನು ಪರಿಶಿಷ್ಟ ಜಾತಿ ಹುಡುಗ ನಿಸ್ವಾರ್ಥವಾಗಿ ಕಳೆದ ಹತ್ತು ವರ್ಷದಿಂದ ಸೇವೆ ಮಾಡ್ಕೊಂಬರ್ತಾಯಿದ್ದ. ಶವ ಸಂಸ್ಕಾರ ಮಾಡೋಂಥದ್ದು ಇರ್ಬೋದು, ಪೋಸ್ಟ್ ಮಾರ್ಟಮ್ ಮಾಡೋಂಥ ಸಂದರ್ಭದಲ್ಲಿ ಎತ್ಕೊಂಡೋಗಿ ಎಲ್ಲ ಹೆಲ್ಪ್ ಮಾಡೋಂಥದ್ದು, ಅವನ ಜೀವನಕ್ಕೆ ಆಧಾರ ಆಗಲಿ ಮತ್ತು ಜನಗಳಿಗೆ ಅವನಿಂದ ಇನ್ನೂ ಹೆಚ್ಚಿನ ಒಂದು ಸಹಕಾರ ಸಿಗಲಿ, ಸೇವೆ ಅವನು ಸಿಗಲಿ ಅಂಥೇಳಿ ಅವನಿಗೆ ಒಂದು ಗೂಡ್ಸ್ ಆಟೋನ ಅವ್ನಿಗೆ ವಿತರಣೆ ಮಾಡೋಂಥದ್ದು. ಮತ್ತು ಏನು ಶ್ರವಣ ದೋಷ ಇರತಕ್ಕಂಥ ಮಕ್ಕಳುಗಳಿಗೆ ಒಂದು ಅವ್ರಿಗೆ ಶ್ರವಣ ಸಾಧನನ ವಿತರಣೆ ಮಾಡೋಂಥದ್ದು. ಏನು ನಮ್ಮ ತಾಲೂಕಿನ ಎಲ್ಲ ಎಸ್ ಎಲ್ ಸಿ ಮಕ್ಕಳುಗಳಿಗೆ ಅವರು ಮುಂದಿನ ಎಕ್ಸಾಮ್ಗಳಿಗೆ ಅನುಕೂಲ ಆಗಲಿ ಅಂತ ಒಂದು ಕೈಪಿಡಿಯನ್ನು ನಮ್ಮ ಶಾಸಕರ ನೇತೃತ್ವದಲ್ಲಿ, ಮತ್ತು ಹೊಲಿಗೆ ಯಂತ್ರಗಳನ್ನು, ಮತ್ತು ತೆಳ್ಳಗಾಡಿಗಳು, ಬೀದಿ ಬದಿ ವ್ಯಾಪಾರಸ್ಥರಿಗೆ ತೆಳ್ಳಗಾಡಿಗಳನ್ನು, ಇವಿನ್ನೂ ಅನೇಕ ಕಾರ್ಯಕ್ರಮಗಳನ್ನು ನಾವೆಲ್ಲ ಅಭಿಮಾನಿಗಳು, ಕಾರ್ಯಕರ್ತರು ಆಯೋಜಿಸಿ ಅವರು ವಿಶೇಷವಾಗಿ ಅವರ ಹುಟ್ಟುಹಬ್ಬದ ದಿನದಂದು ಇದನ್ನು ವಿತರಣೆ ಮಾಡಿ ಅವರ ವಿತರಣೆಯನ್ನು ಒಂದು ಅವಿಸ್ಮರಣೀಯವಾಗಿ ಅನ್ನಿಸ್ಬೇಕು ಅನ್ನೋ ಉದ್ದೇಶದಿಂದ ಇವನ್ನೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ.
ನನ್ನ ನಮಗೆ ಯಾವ ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ಎಲ್ಲ ಒಂದು ಪ್ರೀತಿ ವಿಶ್ವಾಸದಲ್ಲಿ ತಗೊಂಡು ಚಿಕ್ಕವರು ದೊಡ್ಡವರು ಯಾವ ರೀತಿ ಅವರು ಸ್ಪಂದಿಸಬೇಕು, ಭಾಳ ಸರಳತೆಯಾಗಿ ನಮಗೆ ಭಾಳ ಪ್ರೀತಿ ವಿಶ್ವಾಸದಿಂದ ಮತ್ತು ನಮ್ಮ ಏರಿಯಾಗಳಲ್ಲಿ ಯಾವುದೇ ಒಂದು ಕಾರ್ಯ ಕಾರ್ಯಕ್ರಮ ಮಾಡಬೇಕಾದ್ರೂ ಏನೇನು ಸವಲತ್ತುಗಳ್ನ ಕೊಡಬೇಕು, ನಮ್ಮನ್ನ ಕಾರ್ಯಕರ್ತನ ವಿಚಾರಿಸಿ ಮತ್ತು ಅವರು ಒಂದು ರೈತರಿಗೆ ಯಾವ ರೀತಿ ಕೊಡುಗೆ ಕೊಡಬೇಕು, ಅಲ್ಲಿ ಏನು ಸಮಸ್ಯೆ ಇದೆ ಅಂತ ಫೋನ್ ಮುಖಾಂತರ ನಾವು ಕೇಳಿ ಕೇಳ್ತಾರೆ. ಅದರಿಂದ ಭಾಳ ಖುಷಿ ಆಗ್ತದೆ ನಮ್ಗೆ. ಹಂಡ್ರೆಡ್ ಪರ್ಸೆಂಟ್. ನಮ್ಮ ಈಗ ನಮ್ಮದು ಧರ್ಮಾಪುರ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಬರುತ್ತೆ ನಮ್ಮ ಕ್ಷೇತ್ರ, ನಾನು ಇರೋ ಕ್ಷೇತ್ರ. ಆದರೆ ಅವರು ನಮ್ಮ ಕ್ಷೇತ್ರದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಇದ್ದರೂ ಕೂಡ ನಮಗೆ ಹೇಳಿ ಹಿಂಗೆ ಹೆಂಗಾಗಬೇಕು, ಯಾವ ರೀತಿ ಮಾಡಬೇಕು ಅಂತ ಅವರು ನಮ್ಮ ಜೊತೆ ದೂರವಾಣಿ ಮುಖಾಂತರ ಮತ್ತು ನಮ್ಮ ಕಾರ್ಯಕರ್ತರು ಎಲ್ಲ ಕೂರಿಸಿ ಅವ್ರು ಕೇಳಿಕೊಂಡು ಮಾಡ್ತಾರೆ.